ಹೇಮಂತ ಋತು ಮಾರ್ಗಶೀರ್ಷ ಮತ್ತು ಪುಷ್ಯಮಾಸ. ಸೊ ನವೆಂಬರ್ ಟು ಡಿಸೆಂಬರ್, ಡಿಸೆಂಬರಿಂದ ಜನವರಿ ಫಿಫ್ಟೀನ್ತ್ವರೆಗೂ ಹೇಮಂತ ಋತು. ಈ ಹೇಮಂತ ಋತು ಏನಿದೆ ಇದು ಈ ವಿಸರ್ಗ ಕಾಲದ ಇದು ತುಂಬ ಒಳ್ಳೆ ಕ ಕಾಲ. ಈ ಹೊತ್ತಲ್ಲಿ ಹುಟ್ಟುವಂಥ ಮಕ್ಕಳಿಗೆ ಸುಮಾರು ಮಧ್ಯಮ ಬಲ ಇರುತ್ತೆ. ಮತ್ತು ಪಿತ್ತ ಏನಾಗುತ್ತೆ ಅಂತ ಹೇಳಿದ್ರೆ ಈ ಋತು ಒಳಗೆ ಆರಾಮವಾಗಿ ಶಮನ ಆಗಿರುತ್ತೆ. ಹಾಗಾಗಿ ಈ ಹೇಮಂತ ಋತು ಒಳಗೆ ಎಲ್ರದ್ದು ಬಲನೂ ಚೆನ್ನಾಗಿರುತ್ತೆ. ಸೊ ಬಲ ಚೆನ್ನಾಗಿರೋಂಥ ಟೈಮ್ ಇದು. ಸೊ ಈ ತಿಂಗಳಲ್ಲಿ ನಮ್ಮ ಆಚೆ ವಾತಾವರಣ ಏನಿರುತ್ತೆ ಇದು ತುಂಬ ಚಳಿಯಾಗಿರುತ್ತೆ. ಸೊ ಚಳಿ ಇರೋದ್ರಿಂದ ಮಧ್ಯ ಕೋರ್ ಸ್ಟ್ರೆಂಗ್ತ್ ಏನಿದೆ, ನಮ್ಮದು ಅಗ್ನಿಬಲ ಏನಿರುತ್ತೆ, ಈ ಅಗ್ನಿಬಲ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಜಾಸ್ತಿ ಇರೋದ್ರಿಂದ ಈ ಋತು ಒಳಗೆ ನಾವು ತುಂಬ ಗಟ್ಟಿ ಆಹಾರಗಳು, ಎಲ್ಲ ಥರದ ಆಹಾರನೂ ನಾನು ಶಿಶಿರ ಋತುವಲ್ಲಿ ಹೇಗೆ ಹೇಳಿದ್ನೋ ಅದೇ ರೀತಿಯ ಆಹಾರ ಹೇಮಂತ ಋತುವಲ್ಲಿ ಕೂಡ ತಗೋಬೇಕಾಗತ್ತೆ. ಸೊ ಹೇಮಂತದಲ್ಲಿ ನಾವು ಎಲ್ಲ ಥರದ್ದು ಸಿಹಿ ತಿಂಡಿಗಳು, ಸುಮಾರು ಈ ಪಾಯಸ ಆಗಲಿ, ಕಬ್ಬಿನ ಹಾಲು, ಮತ್ತು ಎಲ್ಲ ಥರದ್ದು ತಿಂಡಿ ತಿನಿಸುಗಳೆಲ್ಲ ತೊಗೋಬೋದು. ಮತ್ತು ಅಕ್ಕಿ, ಗೋಧಿ, ಗೋಧಿನ ತುಂಬ ಚೆನ್ನಾಗಿ ಗಟ್ಟಿ ಚಪಾತಿಗಳು ಮತ್ತು ಗೋಧಿಗಳ ಪ್ರಿಪ್ರೇಷನ್ಸ್ ಎಲ್ಲ ಏನೇನಿರುತ್ತೆ ಇದನ್ನೆಲ್ಲ ಈ ಋತು ಒಳಗೆ ಚೆನ್ನಾಗಿ ತೊಗೋಬೋದು. ಯಾಕಂದರೆ ಅಗ್ನಿಬಲ ತುಂಬ ಚೆನ್ನಾಗಿರುತ್ತೆ. ಈ ತಿಂಗಳುಗಳಲ್ಲೇ ಸುಮಾರಾಗಿ ಬರೋಂಥದ್ದು ದೀಪಾವಳಿ, ದಸರಾ ಟೈಮಲ್ಲೆಲ್ಲನೂ. ಹಾಗಾಗಿ ಕಜ್ಜಾಯ ಹೇಳಿದ್ದಾರೆ ನೋಡಿ. ಸೊ ಕಜ್ಜಾಯ ಏನಾಗುತ್ತೆ ಅಂತ ಹೇಳಿದ್ರೆ ಎಣ್ಣೆಲಿ ಕರಿಯಂಥದ್ದು. ಸೊ ಡೀಪ್ ಫ್ರೈಡು ತುಪ್ಪದಲ್ಲಿ ಮಾಡ್ತಾರೆ. ಯಾಕಂದರೆ ಅಗ್ನಿಬಲ ಎಷ್ಟು ಜೋರಾಗಿರುತ್ತೆ ಅಂದರೆ ಈ ಹೊತ್ತಲ್ಲೇ ನಮ್ಗೆ ಒಳ್ಳೆಯ ಆಹಾರ ತಿಂದು ಜೀರ್ಣ ಮಾಡಿ ನಮ್ಮ ಎನರ್ಜಿ ಲೆವೆಲ್ಸನ್ನು, ನಮ್ಮ ಇಮ್ಯುನಿಟಿ ಪವರ್ ಕೂಡ ಚೆನ್ನಾಗಿ ಡೆವಲಪ್ ಆಗೋಂಥ ಟೈಮು ಯಾವ ಯಾವ ಋತುಗಳು ಅಂದರೆ ಹೇಮಂತ ಮತ್ತು ಶಿಶಿರ. ಹಾಗಾಗ್ಬಿಟ್ಟು ಇಂಥ ಹೊತ್ತಲ್ಲಿ ನಾವು ಚೆನ್ನಾಗಿ ಜೀರ್ಣ ಆಗೋಂಥದ್ದು ನಮಗೆಲ್ಲ ಥರದ ಆಹಾರನೂ ನಾವು ತಗೋಬೋದು. ಯಾಕಂದರೆ ನಮ್ಮ ಅಗ್ನಿಬಲ ತುಂಬ ಚೆನ್ನಾಗಿರುತ್ತೆ. ಲೈಟಾಗಿರೋಂಥ ಫುಡ್ ಯಾವುದು ತೊಗೋಬಾರ್ದು. ಸೊ ಲೈಟಾಗಿರೋಂಥ ಅಂದರೆ ಕುರು ಇದು ಸುಮಾರು ಚೌಚವು, ಚಿಪ್ಸು ಇಂಥದ್ದೆಲ್ಲ ತಿಂತು, ಜಂಕ್ ಫುಡ್ಡು ಇದೆಲ್ಲ ತಿಂತು ಅಂತ ಹೇಳಿದ್ರೆ ದೇಹಕ್ಕಿದು ಎನರ್ಜಿ ಕೊಡಕ್ಕೆ ಕೊಡಲ್ಲ ಇದು. ಹಾಗಾಗಿ ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವಾಗ ಅಗ್ನಿಗೆ ಸಾಕಷ್ಟು ಆಹಾರ ಸಿಕ್ಕಲ್ವೋ ಆವಾಗ ದೇಹದ ಧಾತುಗಳನ್ನೆಲ್ಲ ಜೀರ್ಣ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಇವಾಗ ಅದಕ್ಕೆ ಬೇಕಾಗಿದ್ದ ಆಹಾರ ಸಿಕ್ಕಲಿಲ್ಲ ಅಂದರೆ ರಸಧಾತುನ ಜೀರ್ಣ ಮಾಡೋಕ್ಕೆ ಶುರು ಮಾಡುತ್ತೆ. ರಕ್ತಧಾತು, ಮಾಂಸ, ಮೇಧಸ್, ಅಸ್ಥಿ, ಮಜ್ಜ, ಶುಕ್ರ ಎಲ್ಲ ಧಾತುಗಳನ್ನು ಅದನ್ನು ಎಲ್ಲ ತಿನ್ನೋಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಈ ಹೊತ್ತು ಈ ಟೈಮಲ್ಲಿ ನಾವು ಎಲ್ಲ ರೀತಿಯ ಆಹಾರನೂ ತಗೋಬೋದು, ಮತ್ತು ಗಟ್ಟಿ ಆಹಾರ ತಗೋಬೇಕಾಗತ್ತೆ. ಸೊ ಮಾಂಸಾಹಾರಿಗಳು ಕೂಡ ಈ ಟೈಮಲ್ಲಿ ಅವ್ರಿಗೇನೇನು ತಿನ್ನಬೇಕು ಅಂತ ಅನಿಸುತ್ತೋ ಅದೆಲ್ಲ ತೊಗೋಬೋದು. ಮತ್ತು ಕೆಲವರು ಈ ವೈನ್ಸ್ ಎಲ್ಲ ತೊಗೋತಾರೆ, ಮದಿರ ಅದೆಲ್ಲ ತೊಗೊಳ್ತಾರೆ. ಇಂಥ ಹೊತ್ತಲ್ಲಿ ಸ್ವಲ್ಪ ಮಟ್ಟಿಗೆ ಅದನ್ನು ತೊಗೋಬೋದು ಅಂತ ಹೇಳ್ತಾರೆ. ಮದಿರ ಅಂತ ಹೇಳಿದ್ರೆ ನಮ್ದು ಇವಾಗ ಈ ಚಳಿ ಪ್ರದೇಶದಲ್ಲೆಲ್ಲನೂ ಚಳಿ ತಡ್ಕೊಳಕ್ಕಾಗದೇ ಇರೋವಾಗ ಸ್ವಲ್ಪ ಬೆಚ್ಚಿನ ಅಂಶ ಜಾಸ್ತಿ ಇರಬೇಕು ಅಂತ ಹೇಳಿಬಿಟ್ಟು ಆವಾಗ ಈ ಮದಿರ ಇದನ್ನೆಲ್ಲ ಕನ್ಸ್ಯೂಮ್ ಮಾಡ್ತಾರೆ. ಇಂಥ ಹೊತ್ತಲ್ಲಿ ಹಮ್ ಹೇಮಂತ ಋತು ಮತ್ತು ಶಿಶಿರ ಋತುದಲ್ಲಿ ಮದಿರ ಕೂಡ ಚೆನ್ನಾಗಿ ತೊಗೋಬೋದು. ಹಾಗೆಯೇ ಈ ಹೊತ್ತಲ್ಲಿ ನಾವು ಚೆನ್ನಾಗಿ ಈ ಋತುಗಳಲ್ಲಿ ಚೆನ್ನಾಗಿ ಬೆಚ್ಚಗೆ ಬಟ್ಟೆ ಹಾಕ್ಕೊಂಡಿರಬೇಕು. ಯಾವ ರೀತಿಯೂ ಚಳಿ ಆಗಬಾರ್ದು. ಮತ್ತು ಚಳಿ ಗಾಳಿಗೆ ಮತ್ತು ಚಳಿ ಇದು ತಂಪಾಗಿರೋಂಥ ವಾತಾವರಣದಲ್ಲಿ ಜಾಸ್ತಿ ಸುತ್ತಾಡಬೇಕಾದ್ರೆ ನಾವು ಸರಿಯಾದ ಎಚ್ಚರಿಕೆ ತೊಗೊಂಡಿರಬೇಕು. ಇಲ್ದರೆ ದೇಹದಲ್ಲಿರೋಂಥ ವಾತ ಏನಾಗುತ್ತೆ, ಇದು ವಾತ ಜಾಸ್ತಿ ಆಗಿಬಿಟ್ಟು ವಾತದ ತೊಂದರೆಗಳು ಆವರಿಸ್ಕೋಬೋದು. ಹಾಗಾಗಿ ನಾವು ಹುಷಾರಾಗಿರಬೇಕು ಹೇಮಂತ ಋತು ಒಳಗೆ. ಹೇಮಂತದಲ್ಲಿ ವಾತಾವರಣದಲ್ಲಿ ಭೂಮಿ ಅಂದರೆ ಅರ್ತ್ ಎಲಿಮೆಂಟ್ ಮಹಾಭೂತ, ಪೃಥ್ವಿ ಮಹಾಭೂತ ಮತ್ತು ಜಲಮಹಾಭೂತದ್ದು ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಈ ವಾತಾವರಣದಲ್ಲಿ ಮಧುರ ಅಂಶ ಜಾಸ್ತಿ ಇರುತ್ತೆ. ಮಧುರ ಅಂಶ ಯಾವಾಗಲೂ ನಮಗೆ ಬಲ ಕೊಡೋಂಥದ್ದು. ಸೊ ಹಾಗಾಗಿ ಮಧುರ ಅಂಶ ಜಾಸ್ತಿ ಆಗಿರೋದ್ರಿಂದ ಶಿಶಿರ ಋತುದಲ್ಲಿ ಎಲ್ಲ ನಾವು ಈ ಎಲ್ಲ ಥರದ ಆಹಾರ, ಮಧುರವಾಗಿರೋಂಥ ಆಹಾರ ಸರಿಯಾದ ರೀತಿ ಒಳಗೆ, ಸರಿಯಾದ ಅಮೌಂಟ್ ಕ್ವಾಂಟಿಟಿ ಒಳಗೆ ಕೂಡ ಈ ಋತು ಒಳಗೆ ನಾವು ತಿನ್ಬೋದು. ಹಾಗಾಗಿ ಶಿಶಿರ ಋತು ಒಳಗೆ ನಾವು ಏನೇನು ಮಾಡಬೇಕು, ಲೈಫ್ ಸ್ಟೈಲ್ ನಮ್ದು ಹೇಗಿರಬೇಕು ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಹೇಮಂತದಲ್ಲಿ ಯಾವ್ಯಾವ ರೀತಿ ನಾವು ದಿನಚರಿಗಳು ಮಾಡ್ಬೋದು. ಸೊ ತಂಪಾಗಿರೋಂಥ ವಾತಾವರಣದಲ್ಲಿ ಇರೋದ್ರಿಂದ ಆಗ ಆವಾಗವಾಗ ಸೂರ್ಯನ ಕಿರಣ ನೋಡ್ತಾ ಇರಬೇಕು. ಈ ಹೊತ್ತಲ್ಲಿ ಏನಾಗುತ್ತೆ ಅಂದರೆ ಹೇಮಂತ ಋತು ಒಳಗೆ ರಾತ್ರಿ ಸ್ವಲ್ಪ ದೊಡ್ಡದಾಗಿರುತ್ತೆ, ಹಗಲೊತ್ತು ಚಿಕ್ಕದಾಗಿರುತ್ತೆ. ಹಾಗಾಗಿ ನಮಗೆ ಚಿಕ್ಕದಾಗಿರತ್ತ ಹಗಲೊತ್ತಲ್ಲಿ ಸೂರ್ಯನ ಕಿರಣದಲ್ಲಿ ಸ್ವಲ್ಪ ಹೊತ್ತು ನಾವು ಎಕ್ಸ್ಪೋಸ್ ಆಗಿರಬೇಕು. ಮತ್ತು ಈ ಹೊತ್ತಲ್ಲಿ ಅಭ್ಯಂಗಗಳು ಮಾಡ್ಕೋಬೇಕಾಗತ್ತೆ. ಅಭ್ಯಂಗ ಮಾಡಿ ನಾವು ಸ್ವೇದನ ತಗೋಬೇಕಾಗತ್ತೆ. ಸೊ ಸ್ವೇದನ ಅಂತ ಹೇಳಿದ್ರೆ ಬೆಚ್ಚಗಿರೋಂಥ ಒಂದು ಬಾಕ್ಸ್ ಒಳಗೆ ಕೂತ್ಕೊಳ್ಳೋಂಥದ್ದು, ಇದಕ್ಕೆ ಫೊಮೆಂಟೇಷನ್ ಅಂತ ಹೇಳಿ ಹೇಳ್ತಾರೆ. ಮೊದಲನೇದಾಗಿ ನಮ್ಮ ಮನೇಲಿರೋಂಥ ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಮೈಗೆಲ್ಲ ಹಚ್ಕೋಬೇಕು. ಹಚ್ಕೊಂಡಿದ್ದಾದಮೇಲೆ ಸ್ಟೀಮ್ ಬಾಕ್ಸು ಅಥವಾ ಕುಕ್ಕರಲ್ಲಿ ಬರೋಂಥ ಸ್ಟೀಮು ಏನಿದೆ, ಈ ಸ್ಟೀಮನ್ನು ನಾವು ದೇಹಕ್ಕೆ ಎಕ್ಸ್ಪೋಸ್ ಮಾಡ್ತು ಅಂತ ಹೇಳಿದ್ರೆ ಆವಾಗ ನಮ್ಮ ದೇಹದಲ್ಲಿರೋಂಥ ಮಸಲ್ಸ್ಗೆಲ್ಲ ಒಳ್ಳೆ ಸ್ಟ್ರೆಂಗ್ತ್ ಬರುತ್ತೆ. ಸೊ ಆಹಾರದಲ್ಲೂ ನಾವು ಮಧುರ ಮತ್ತು ಸ್ನಿಗ್ಧವಾಗಿರೋಂಥ ಆಹಾರ ತಗೋಬೇಕು. ಜೊತೆ ಒಳಗೆ ಆಚೆಯಿಂದ ಕೂಡ ನಾವು ಸ್ನಿಗ್ಧ ಅಥವಾ ಎಣ್ಣೆ ಬ ಹಚ್ಚಿಬಿಟ್ಟು ನಾವು ಬೆಚ್ಚಗಿರೋಂಥ ಫೊಮೆಂಟೇಷನ್ ಎಲ್ಲ ತಗೊಳ್ತು ಅಂತ ಹೇಳಿದ್ರೆ ನಮ್ಮ ಮಸಲ್ಸ್ಗೆಲ್ಲ ತುಂಬ ಸ್ಟ್ರೆಂಗ್ತ್ ಬರುತ್ತೆ ಹೇಮಂತ ಋತು ಒಳಗೆ. ಹೇಮಂತ ಋತು ಒಳಗೆ ನಾವು ಮಾಡ್ರೇಟಾಗಿ ಎಕ್ಸಸೈಸಸ್ ಕೂಡ ಮಾಡ್ಬೋದು, ವ್ಯಾಯಾಮ ಕೂಡ ಮಾಡ್ಬೋದು. ಈ ವ್ಯಾಯಾಮ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮಸಲ್ ಸ್ಟ್ರೆಂಗ್ತ್ ಏನಿದೆ ಇದು ಸ್ವಲ್ಪ ಸ್ಟ್ರೆಂಗ್ತ್ ಚೆನ್ನಾಗಿ ಬರುತ್ತೆ. ಈ ಹೋದ ಈ ಋತು ಒಳಗೆ ನಾವು ಸ್ವಲ್ಪ ಎಕ್ಸಸೈಸಸ್ಸು ಇದೆಲ್ಲ ಮಾಡ್ತಾ ಬಂತು ಅಂತ ಹೇಳಿದ್ರೆ. ಹಾಗಾಗಿ ಹೇಮಂತ ಋತು ಒಳಗೆ ಚಂದ್ರಬಲ ಜಾಸ್ತಿ ಆಗಿರೋದ್ರಿಂದ ಚಂದ್ರಬಲದ ಮಹಿಮೆಯಿಂದ ಏನಾಗುತ್ತೆ, ನಮ್ಮ ದೇಹದ ಏನು ಸ್ಟ್ರೆಂಗ್ತ್ ಏನಿದೆ ಇದು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಮಂತ ಋತು ಒಳಗೆ ಕೂಡ ನಾವು ಬೇಕಾಗಿರೋಂಥದ್ದು ಎಲ್ಲ logs of food, log fire ಅಂತ ಹೇಳ್ತಾರೆ. ಈ ಲಾಗ್ ಫೈರ್ ಕೂಡ ತಂಪಾಗಿರೋಂಥ ವಾತಾವರಣದಲ್ಲಿ ರಾತ್ರಿ ಹೊತ್ತು ಅಂದರೆ ಚಂದ್ರಬಲ ಯಾವಾಗಲೂ ಜಾಸ್ತಿನೇ ಇರುತ್ತೆ. ಸುತ್ತಲೂ ನಾವು ಈ ಲಾಗ್ ಫೈರ್ ಅಂತ ಹೇಳಿ ಹೇಳ್ತೀವಿ. ಅಂದರೆ ನಮ್ಗೆ ಬೇಕಾಗಿರೋಂಥದ್ದು ಎಲ್ಲನೂ ಹರ್ಬ್ಸು ಯಾವ್ದ್ಯಾವ್ದಿದೆಯೋ, ದಶಮೂಲ ಆಗ್ಬೋದು ಅಥವಾ ಯಾವುದು ವಾತಹರದ್ದು ಯಾವ್ಯಾವುದು ಥರದ್ದು ಕಟ್ಟಿಗೆಗಳಿರುತ್ತೋ ಆ ಕ ಕಟ್ಟಿಗೆಗಳನ್ನೆಲ್ಲ ಹಾಕಿಬಿಟ್ಟು ಬೆಂಕಿ ಹಾಕಿಬಿಟ್ಟು ಅದ್ರ ಸುತ್ತಲೂ ಕೂತ್ಕೊಳ್ಳೋದೇನಿದೆ ಇದನ್ನು ಹೇಮಂತ ಮತ್ತು ಶಿಶಿರ ಋತುದಲ್ಲಿ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಈ ರೀತಿ ಅದರಿಂದ ಹವೆ ಅಥವಾ ಆವಿ ಏನಿದೆ ಅದನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ದೇಹಕ್ಕೆ ಅದು ವಾತ ಜಾಸ್ತಿ ಆಗದೇ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಇದಿಷ್ಟು ಮಾಹಿತಿ ಹೇಮಂತ ಋತುದು.